ಈ TEM course ಪ್ರತಿ ಒಬ್ರಿಗೂ ಬೇಕು, ಪ್ರತಿ ಒಬ್ರಿಗೂ. ಒಂದು ಮಗುವಿನಿಂದ ಹಿಡಿದು ಇನ್ನೊಂದು ತಿಂಗ್ಳಿಗೆ ಸಾಯ್ತಾರೆ ಅಂದ್ರೆ ಅವ್ರು ಇದನ್ನ ಕೇಳ್ಬೇಕು. ಯಾಕಂದ್ರೆ ಗೊತ್ತಾಗ್ಬೇಕಾದ ದೇಹ ಅಂದ್ರೆ ಏನು, ಮನಸ್ಸಂದ್ರೆ ಏನು, ಆತ್ಮ ಅಂದ್ರೆ ಏನು, ನನ್ ಏನ್ ಕರ್ತವ್ಯ ಇದೆ. ಹಾಗಾಗಿ ಯಾರೆಲ್ಲ TEM course join ಆಗಿದ್ರು ಆದಷ್ಟು ತಾವುಗಳು ಮನೆ ಮಂದಿ ಎಲ್ರೂ ಕೂತ್ಕೊಳ್ಳಿ. ಪ್ರತಿ ಕ್ಲಾಸು ಇಂಟ್ರೆಸ್ಟಿಂಗ್ ಇರುತ್ತೆ, ಹೊಸ ವಿಷಯ ಇರುತ್ತೆ, ತುಂಬಾ ಅದ್ಭುತವಾಗಿ ವೈಡನ್ ಆಗುತ್ತೆ. ಹಾಗಾಗಿ ಮನೆ ಮಂದಿ ಎಲ್ಲ ಕೂತ್ಕೊಂಡ್ರೆ ಇನ್ನೂ ಒಳ್ಳೇದು. ಒಬ್ಬರೇ ಪೇ ಮಾಡಿದ್ರೆ ಒಬ್ಬರೇ ಕೇಳ್ಬೇಕಂತಾರೆ. ಬಟ್ ನಾನು 10 ವರ್ಷದಿಂದ ಕೋರ್ಸ್ ಮಾಡ್ತಾ ಇದೀನಿ, ಎಲ್ರಿಗೂ ಇದನ್ನೇ ಹೇಳ್ತಾ ಇದೀನಿ ನಾನು. ಆ ಮೊದ್ಲು ಆಫ್ಲೈನ್ ಇತ್ತು, ಇವಾಗ ಆನ್ಲೈನ್ ಇದೆ ಅನ್ಕೊಳ್ಳಿ. ನಾನೇ ಹೇಳ್ತಾ ಇದೀನಿ, ಮನೆ ಮಂದಿಯಲ್ಲಿ ಕೂತ್ಕೊಳ್ಳಿ, ನೀವೇನ್ ಪೇ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ, ಒಬ್ರು ಪೇ ಮಾಡಿ 10 ಜನ ಕೇಳಿಬೇಕಾದ್ರೆ. ಉದ್ದೇಶ ಇಷ್ಟೇ, ನಾವ್ ಹೇಳ್ತಿರೋದು ಓನ್ಲಿ ಟ್ರೀಟ್ಮೆಂಟ್ ಅಲ್ಲ, ಕಾಯಿಲೆ ಹೇಗ್ ಬರುತ್ತೆ, ಅದ್ ರೂಟ್ ಕಾಸ್ ಏನು, ನಿಮ್ಮ ಅಭ್ಯಾಸಗಳಾಗಿರ್ಬೋದು, ಆಹಾರ ಆಗಿರ್ಬೋದು, ನಿಮ್ಮ ಹವ್ಯಾಸಗಳಾಗಿರ್ಬೋದು, ಪ್ರತಿ ಒಂದು ಹೇಗೆ ಡಿಸೀಸನ್ ಹುಟ್ಟಾಕುತ್ತೆ. ಎಲ್ರೂ ಕೇಳ್ತಾರೆ, ಸರ್ ನನ್ ಕತ್ ನೋವಿದೆ, ಒಂದ್ ಪಾಯಿಂಟ್ ಕೊಡಿ ಸರ್, ಒಂದ್ ಪಾಯಿಂಟ್ ಕೊಡಿ ಸರ್ ಅಂತ. ನನ್ಗೆ ಗೊತ್ತು ಪಾಯಿಂಟ್ ಕೊಟ್ರೆ ಹೋಗುತ್ತೆ ಅಂತ, ಬಟ್ ಆ ರೂಟ್ ಕಾಸ್ ತಿಳ್ಕೊಂಡಿಲ್ಲ ಅಂದ್ರೆ ನಾಡಿದ್ ಮತ್ತೆ ಬರುತ್ತೆ. ಪ್ರತಿಯೊಬ್ರು ರೂಟ್ ಇಂದ ಅರ್ಥ ಮಾಡ್ಕೋಬೇಕು. ಒಂದು ಬೆಸ್ಟ್ ಡಾಕ್ಟರ್ಕ್ಕಿಂತ ನೀವು ಬೆಸ್ಟ್ ಆಗಿ ಅನಲೈಸ್ ಮಾಡ್ತೀರಾ. ಟೆನ್ನಿಸ್ ಎಲ್ಬೋ ಆಗಿದೆ ಅಂದ್ರೆ ಸಿಂಪಲ್, ಲಾರ್ಜ್ ಇಂಟೆಸ್ಟೈನ್ ನೀಟ್ ಆಗಿರುತ್ತೆ ಅಷ್ಟೇ, ಇದೇನಾಗಿಲ್ಲ, ನಿಮ್ ಮೋಷನ್ ಸರಿ ಆಗ್ತಾ ಇಲ್ಲ, ಅದಕ್ಕೆ ಇದು ಆಗ್ತಿರೋದು. ನೋಡಿ ಹೆಂಗ್ ಕನೆಕ್ಟ್ ಮಾಡ್ತೀರಾ, ದೊಡ್ಡ ಕರಳಿಗೂ ಇದಕ್ಕೂ ಕನೆಕ್ಟ್ ಮಾಡಿ, ಶೋಲ್ಡರ್ ಪೇನ್ ಕನೆಕ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಮೋಷನ್ ಸರಿ ಮಾಡ್ಸಿದ್ರೆ ಸರಿ ಹೋಗ್ಬಿಡ್ತೈತೆ. ನೀವೇನ್ ಈ 6 ತಿಂಗಳಲ್ಲಿ ಕಲಿತೀರಾ, it's better than Ayurveda, better than any other doctors present market ಅಲ್ಲಿ ಇರೋದು. ಬಟ್ ನಾನ್ ಎಷ್ಟು ಎಫರ್ಟ್ ಹಾಕ್ತೀನಿ ಅದ್ರ 3 ಪಟ್ಟು ಎಫರ್ಟ್ ನ ನೀವೆಲ್ರೂ ಹಾಕ್ಬೇಕು. ಅವಾಗ ಮಾತ್ರ ನೀವು ಸಕ್ಸಸ್ಫುಲ್ ಹೀಲರ್ ಆಗಕ್ ಚಾನ್ಸ್ ಇರೋದು.